ತೊಂಬತ್ತರ ದಶಕದಲ್ಲಿ ಗುಡ್ಡದ ಭೂತ ಎಂಬ ಧಾರಾವಾಹಿ ನೋಡುಗರಲ್ಲಿ ಭಯ ಹುಟ್ಟಿಸುತ್ತಾ ಅಸಾಧಾರಣವಾಗಿ ಮೂಡಿಬಂದಿತ್ತು. ಮಡಿಕೇರಿಯಲ್ಲೂ ಅಂತಹದೇ ಭಯಾನಕವಾದ ಗುಡ್ಡವೊಂದಿದೆ. ಜನರು ಅದರತ್ತ ಸುಳಿಯುವುದಿರಲಿ, ಆ ಕಡೆ ತಿರುಗಿಯೂ ನೋಡ್ತಿಲ್ಲ. ಬೆಟ್ಟದ ಕೆಳಭಾಗದಲ್ಲಿ ವಾಸಿಸುವ ಜನರು ನೆಮ್ಮದಿಯಿಂದ ಉಸಿರಾಡಲು ಸಾಧ್ಯವಾಗ್ತಿಲ್ಲ. ಇಷ್ಟಕ್ಕೆಲ್ಲ ಕಾರಣವಾಗಿರೋದು ಕರಗದೆ ನಿಂತಿರುವ ಮಡಿಕೇರಿಯ ಕಸದ ಗುಡ್ಡ. ಕಳೆದ ಹತ್ತಾರು ವರ್ಷಗಳಿಂದ ಮಡಿಕೇರಿ ನಗರದ ಕಸ ವಿಲೇವಾರಿಯಾಗ್ತಿರುವ ಸ್ಟೋನ್ ಹಿಲ್ ಕಸದ ಗುಡ್ಡವಾಗಿ ಪರಿವರ್ತನೆಯಾಗಿದೆ. ಶುದ್ಧ ಗಾಳಿಯಲ್ಲಿ ಅಗ್ರಸ್ಥಾನದಲ್ಲಿರುವ ಮಂಜಿನ ನಗರಿಗೆ ಈ ಗುಡ್ಡ ಕಪ್ಪು ಚುಕ್ಕೆಯಂತಾಗಿದೆ. ಅವೈಜ್ಞಾನಿಕ ಕಸ ವಿಲೇವಾರಿಗೆ ಮೊದಲಿನಿಂದಲೂ ತೀವ್ರ ವಿರೋಧ ವ್ಯಕ್ತವಾಗ್ತಿತ್ತು. ಕೊನೆಗೂ ಕಸದ ಸಮಸ್ಯೆಯನ್ನು ಸರ್ಕಾರಗಳು ಗಂಭೀರವಾಗಿ ಪರಿಗಣಿಸಿತು. ಸ್ವಚ್ಛ ಭಾರತ ಅಭಿಯಾನ ಯೋಜನೆಯಡಿ ಪಾರಂಪರಿಕ ತ್ಯಾಜ್ಯವನ್ನು ವಿಲೇವಾರಿ ಮಾಡುವ ಪ್ರಕ್ರಿಯೆ ಆರಂಭಗೊಂಡಿತು. ಏಪ್ರಿಲ್ ಹನ್ನೊಂದರಂದು ಸಂಸದ ಯದುವೀರ್ ಒಡೆಯರ್, ಶಾಸಕ ಮಂತರ್ಗೌಡ ಅವರು ನಗರಸಭೆ ಸದಸ್ಯರು ಹಾಗೂ ಸ್ಥಳೀಯರ ಸಮ್ಮುಖದಲ್ಲಿ ವಿಲೇವಾರಿ ಕಾರ್ಯಕ್ಕೆ ಚಾಲನೆ ನೀಡಿದ್ದರು. ತ್ವರಿತವಾಗಿ ಪೂರ್ಣಗೊಳಿಸುವಂತೆ ಖಡಕ್ ಸೂಚನೆಯನ್ನು ನೀಡಿದ್ದರು. ಆದರೆ ಎರಡು ತಿಂಗಳು ಕಳೆದರೂ ಕಸ ವಿಲೇವಾರಿಗೊಳ್ಳದೆ ಹಾಗೇ ಉಳಿದಿದೆ.
ಈಗ ಏನು ನಮ್ಮ ಮಡಿಕೇರಿ ನಗರದ ಒಂದು ನೋಡೋತ್ತಿಗೆ ಎಲ್ಲ ಮಡಿಕೇರಿ ನಗರದ ಎಲ್ಲ ಸುಂದರ ಅಂದರೆ ಒಳ್ಳೆ ಪ್ಲೇಸ್ ಅಂತೇಳಿ ಎಲ್ಲರೂ ಟೂರಿಸ್ಟ್ ವಿಸಿಟ್ ಮಾಡ್ತಾರೆ. ಬಟ್ ನಮ್ಮಲ್ಲಿ ನಮಗೆ ಕಳಂಕ ಎಂಬಂಗೆ ಇಲ್ಲಿ ನಮ್ಮ ಸ್ಟೋನ್ ಹಿಲ್ ಬೆಟ್ಟ ಅಂದರೆ ಕಸದ ಬೆಟ್ಟ ಅದು. ಸೊ ನನ್ನ ಏರಿಯಾದ ಮೇಲ್ಭಾಗದಲ್ಲೇ ಬರ್ತದೆ ಅದು. ತುಂಬ ಒಂದು ಎರಡು ಸಾವಿರದ ಹದಿಮೂರರಿಂದ ಈಚೆಗೆ ನಮಗೆ ಬಾ ಭಾಳ ಅಂದರೆ ಟೂರಿಸಮ್ ಡೆವಲಪ್ ಆದಂಗೆ ಅದು ನಮಗೆ ಸಮಸ್ಯೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತು. ಕಸಗಳನ್ನು ಕೆಳಗೆ ಜಾರ್ಸೋದು, ಬೀಳೋದು, ಕಾಗೆಗಳು ಮತ್ತು ನೊಣಗಳು, ಇದರಿಂದಾಗಿ ನಾವು ಬೇಸತ್ತು ಹೋಗಿದ್ದು. ಹಾಗೆ ನಾವು ನಮ್ಮ ಸತತ ಹೋ ನನ್ನ ಮತ್ತು ನನ್ನ ಏರಿಯಾದ ಎಲ್ಲ ಪ್ರಮುಖರ ಸಹಕಾರದ ಹೋರಾಟದಿಂದ ಇವತ್ತು ಈ ಕಸದ ಬೆಟ್ಟಕ್ಕೆ ಒಂದು ಮುಕ್ತಿ ಕೊಡುವಂಥ ಕೆಲಸ ಸ್ಟಾರ್ಟ್ ಆಗಿದೆ. ಈಗ ಈ ಹಿಂದೆ ಒಂದು ತಿಂಗಳ ಹಿಂದೆ ಅದು ಲೆಗಸಿ ವೇಸ್ಟನ್ನು ಕ್ಲಿಯರ್ ಮಾಡುವಂಥ ಒಂದು ಪ್ರೋಸೆಸ್ಗೆ ಚಾಲನೆ ಕೊಡಲಾಯಿತು. ನಮ್ಮ ಸಂಸದರಾದ ಯದುವೀರ್ ಮತ್ತು ಮಂತರ್ಗೌಡ ಅವರು ಮುಂದಾಳತ್ವದಲ್ಲಿ ನಮ್ಮನ್ನೆಲ್ಲ ಸಹಕಾರದೊಂದಿಗೆ ಅವರು ಸ್ಟಾರ್ಟ್ ಮಾಡಿದ್ರು.
ಮಡಿಕೇರಿಯ ಸುಬ್ರಹ್ಮಣ್ಯ ನಗರದ ಸ್ಟೋನ್ ಹಿಲ್ನಲ್ಲಿ ಶೇಖರಣೆಗೊಂಡಿದ್ದ ಪಾರಂಪರಿಕ ಕಸಗಳ ವಿಲೇವಾರಿಗೆ ಐದು ಕೋಟಿ ನಲವತ್ನಾಲ್ಕು ಲಕ್ಷ ವೆಚ್ಚ ತಗುಲಲಿದ್ದು, ಕೇಂದ್ರ ಸರ್ಕಾರ ಶೇಕಡ ಐವತ್ತು, ರಾಜ್ಯ ಸರ್ಕಾರ ಶೇಕಡ ಮೂವತ್ಮೂರು ಮತ್ತು ನಗರಸಭೆ ಶೇಕಡ ಹದಿನೇಳರಷ್ಟು ಅನುದಾನವನ್ನು ಭರಿಸಲಿದೆ. ಎಪ್ಪತ್ತಾರು ಸಾವಿರದ ಆರುನೂರ ಮೂವತ್ತಾರು ಟನ್ಗೂ ಹೆಚ್ಚು ಪ್ರಮಾಣದ ಕಸ ಸಂಗ್ರಹಗೊಂಡಿದ್ದು, ಅದರ ವಿಲೇವಾರಿ ಮಾಡಬೇಕಿದೆ. ಮಹಾರಾಷ್ಟ್ರದ ಸಂಸ್ಥೆಯೊಂದು ಕಸ ವಿಲೇವಾರಿಯ ಗುತ್ತಿಗೆ ಪಡೆದುಕೊಂಡಿದೆ. ಏಪ್ರಿಲ್ನಲ್ಲಿ ಭೂಮಿ ಪೂಜೆ ನಡೆದ ಬಳಿಕ ಕಸ ವಿಲೇವಾರಿ ಮಾಡುವ ಯಂತ್ರವನ್ನು ತರುವುದಾಗಿ ಹೇಳಿದ್ದರು. ಹದಿನೈದು ದಿನಗಳ ಕಾಲ ಹಿಟಾಚಿ ಮೂಲಕ ಯಂತ್ರವನ್ನಿಡಲು ಕಸ ತುಂಬಿದ ಜಾಗವನ್ನು ಸಮತಟ್ಟುಗೊಳಿಸುವ ಕೆಲಸ ನಡೆದಿತ್ತು. ಆದರೆ ಸ್ಟೋನ್ ಹಿಲ್ ರಸ್ತೆ ಕಿರಿದಾಗಿರೋದ್ರಿಂದ ಯಂತ್ರವನ್ನು ತರಲು ಸಾಧ್ಯವಾಗ್ತಿಲ್ಲ. ಜೊತೆಗೆ ಮಳೆಯೂ ಆರಂಭಗೊಂಡು ಕೆಲಸಕ್ಕೆ ಅಡ್ಡಿಯಾಯಿತು. ಆದ್ರಿಂದ ಶಾಸಕರ ಉಪಸ್ಥಿತಿಯಲ್ಲಿ ನಡೆದ ನಗರಸಭೆ ಮೀಟಿಂಗ್ನಲ್ಲಿ ಆ ವಾರ್ಡ್ ಸದಸ್ಯ ಅಪ್ಪಣ್ಣ ಈ ವಿಚಾರ ಪ್ರಸ್ತಾಪಿಸಿ ಕೆಲಸವನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸುವಂತೆ ಅಧಿಕಾರಿಗಳಿಗೆ ಮನವರಿಕೆ ಮಾಡಿಸಿದ್ದರು. ಕಸದ ಗುಂಡಿ ನೂರು ಅಡಿಗೂ ಹೆಚ್ಚು ಆಳವಿದ್ದು, ಮಳೆ ಹೆಚ್ಚಾದಾಗ ಇನ್ನಷ್ಟು ಸಮಸ್ಯೆಯಾಗಲಿದೆ ಎಂಬ ಕಾರಣಕ್ಕೆ ಕೆಲಸ ನಿಲ್ಲಿಸುವಂತೆ ಗುತ್ತಿಗೆದಾರರಿಗೂ ತಿಳಿಸಲಾಗಿತ್ತು. ಸ್ಪಿನ್ನಿಂಗ್ ಮಿಷಿನ್ ತರಲು ಅಗತ್ಯ ಸಿದ್ಧತೆ ಮಾಡಿಕೊಂಡು ಮಳೆಗಾಲ ಮುಗಿದ ಬಳಿಕ ಕೆಲಸ ಆರಂಭಿಸುವಂತೆ ಸೂಚಿಸಲಾಗಿದೆ ಎಂದು ಅಪ್ಪಣ್ಣ ಚಿತ್ತಾರಕ್ಕೆ ತಿಳಿಸಿದ್ದಾರೆ.
ಸ್ಟಾರ್ಟ್ ಮಾಡಿ ಯಾರೋ ಹೊರಗಿನವರು ಕಾಂಟ್ರಾಕ್ಟ್ ತಗೊಂಡಿದ್ದದು. ತಗೊಂಡು ಅವ್ರೇನು ಮಾಡಿದ್ರು, ಕೆಲಸ ಸ್ಟಾರ್ಟ್ ಮಾಡೋ ಹೊತ್ತಿಗೆ ಮಿಷಿನೆಲ್ಲ ತರಬೇಕಿತ್ತು. ಬಟ್ ಅವ್ರು ಮಿಷಿನ್ ಏನು ತರಲಿಲ್ಲ. ಫಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಇನಾಗ್ರೇಟ್ ಮಾಡಿ ಆಮೇಲೆ ತರ್ತೀವಿ ಅಂತ ಹೇಳಿದ್ರು. ಆಮೇಲೆ ತಂದರು. ದೊಡ್ಡ ಮಿಷಿನ್ಗಳು ಇಲ್ಲಿ ಟ್ರಾನ್ಸ್ಪೋರ್ಟ್ ಆಗೋದಿಲ್ಲ, ಅಲ್ಲಿಗೆ ಜಾಗ ನ್ಯಾರೋ, ರಸ್ತೆ ತುಂಬ ಸಣ್ಣ ಕಿರಿದಾಗಿರೋದ್ರಿಂದ ಅಲ್ಲಿ ಬರೋಕ್ಕಾಗೋದಿಲ್ಲ ಅಂತ ಹೇಳಿ ರೀಸನ್ ಹೇಳ್ಕೊಂಡು ಬರೀ ಜೆ ಹಿಟಾಚಿ ಒಂದು ತಂದು ಸುಮಾರು ಒಂದು ಹದಿನೈದು ದಿವಸ ಕೆಲಸ ಮಾಡಿದ್ರು. ಮಾ ಅದನ್ನು ಆ ಕಡೆ ಈ ಕಡೆ ಸರಿಸುವಂಥ ಕೆಲಸ ಮಾಡಿದ್ರು ಕಸನ. ಬಟ್ ಅದು ಅದಾದಾಗಲೇ ಈ ವರ್ಷ ಸ್ವಲ್ಪ ಅರ್ಲಿ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಇವನ್ ನಾನು ಒಂದು ದಿವಸ ನಮ್ಮ ನಗರಸಭೆ ಮೀಟಿಂಗಲ್ಲೇ ಇವನ್ ಎಮ್ ಎಲ್ ಎನೂ ಆ ಮೀಟಿಂಗಲ್ಲಿದ್ದರು. ಆಗ ನಾನು ಹೇಳಿದೆ, ಆ ಕ ಸದ್ಯಕ್ಕೆ ಆ ಕೆಲಸನ ನಿಲ್ಲಿಸಿ ಅಂತ. ಯಾಕೆಂತ ಹೇಳಿದರೆ ಆ ಕಸ ಅದ ಜಾಗದಲ್ಲಿ ಆಲ್ಮೋಸ್ಟ್ ಒಂದು ನೂರು ನೂರ ಇಪ್ಪತ್ತು ಅಡಿಯಷ್ಟು ಗುಂಡಿ ಇದೆ. ಆ ಕಸನ ಪೂರ್ತಿ ತೆಗಿತಾ ಹೋದಾಗ ನಮಗೆ ಮಳೆಗಾಲ ಜೋರಾದರೆ ಸಮಸ್ಯೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಾನು ಎಮ್ ಎಲ್ ಎ ಅವರಿಗೆ ಮನವರಿಕೆ ಮಾಡಿದೆ, ಅಧಿಕಾರಿಗಳಿಗೂ ಮನವರಿಕೆ ಮಾಡಿದೆ. ಹಾಗೆ ಅವರು ಎಲ್ಲರೂ ಒಪ್ಕೊಂಡು ಈಗ ಸದ್ಯಕ್ಕೆ ಟೆಂಪ್ರರಿ ನಿಲ್ಲಿಸಿದ್ದೀವಿ ಅಷ್ಟೇ. ಮತ್ತೆ ಬಿಸಿಲು ಸ್ಟಾರ್ಟ್ ಆದಮೇಲೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಅಷ್ಟರವರೆಗೆ ಅವರು ಮಿಷಿನರೀಸ್ ಏನಿದೆ ಅದನ್ನ ಇನ್ಸ್ಟಾಲೇಷನ್ಗೆ ವ್ಯವಸ್ಥೆ ಮಾಡ್ಕೊಳ್ತಾರೆ ಅಂತ ನಾವು ಅವರಿಗೆ ವ್ಯವಸ್ಥೆ ಮಾಡ್ಕೊಳ್ಳಿಕ್ಕೆ ಅವ್ರು ನಾವು ಅವ್ರಿಗೆ ಹೇಳಿದ್ದೀವಿ. ಬಟ್ ಯಾವ ಮಟ್ಟದಲ್ಲಿ ಅವ್ರು ಮಾಡ್ತಾರೋ ನಮಗೂ ಗೊತ್ತಿಲ್ಲ. ಬಟ್ ಏನೇ ಆಗಲಿ, ಇದೊಂದು ಒಂದು ಹದಿನೈದು ವರ್ಷದ ಹೋರಾಟದ ನಂತರ ನಾವು ಈ ಆ ಕಸಕ್ಕೆ ಮುಕ್ತಿ ಕೊಡುವಂಥ ಒಂದು ಕೆಲಸ ಆಗ್ತಾಯಿದೆ. ಇದು ಎಲ್ರಿಗೂ ಒಂದು ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ಅದೇ ರೀತಿ ಈಗ ನಗರದಿಂದ ಕಸ ಕೊಡಬೇಕಾದ್ರಷ್ಟೇ, ಕಸ ಕೊಡಬೇಕಾದ್ರೂ ಜನರು ಇವತ್ತು ಏನು ಮಾಡ್ತಿದ್ದಾರೆ ಅಂದರೆ ಕಸನ ಪ್ಯಾಕೆಟ್ ಮಾಡೋದು. ಈಗ ಹೋಮ್ ಸ್ಟೇಗೆ ಬರೋ ಗೆಸ್ಟ್ಗಳಿರ್ಬೋದು, ಇಲ್ಲ ಕೆಲವೊಂದು ಸ್ಥಳೀಯರೇ ಇರ್ಬೋದು, ಅವರಿಗೆ ಕಸ ಗಾಡಿ ಮಡಿಕೇರಿದು ಆಟೋಗಳು ಬ ಇದು ನಗರಸಭೆ ಆಟೋಗಳು ಬಂದರೂ ಸಹ ಇವ್ರಿಗೆ ಕೊಡೋದು ಕಷ್ಟ, ತೆಗೆದು ಬಿಸಾಡಿ ಹೋಗ್ಬಿಡೋದು. ಇಲ್ಲ ಕೆಲವರು ಎಂಪ್ಲಾಯೀಸ್ ಇರ್ತಾರೆ, ಅವರಿಗೆ ಹೋಗಿ ಕೊಡೋಕ್ಕಾಗೋದಿಲ್ಲ, ಅಲ್ಲಿ ಇಲ್ಲಿ ರಸ್ತೆ ಸೈಡಲ್ಲಿ ಇಟ್ಟು ಹೋಗ್ಬಿಡೋದು. ಈ ಸಮಸ್ಯೆಗಳಾಗ್ತದೆ. ಜನರು ಕಸದ ಬಗ್ಗೆ ಭಾಳ ಮುತುವರ್ಜಿ ವಹಿಸಿ ಕಸವನ್ನು ಕೊಡಲೇಬೇಕು. ನೀವು ಗಾಡಿಗೆ ಕೊಟ್ಟಾಗ ಮಾತ್ರ ಅದು ನಾವು ಇಡೀ ನಗರವನ್ನು ಕ್ಲೀನಾಗಿಡ್ಬೋದು. ಯಾಕೆಂದರೆ ಈಗ ನಾವು ಆವತ್ತು ಆ ಬೆಟ್ಟ ಸ್ಟಾರ್ಟ್ ಆದಾಗ ನಮ್ಮಲ್ಲಿ ಯಾರಿಗೂ ಅದರ ಅರಿವಿರಲಿಲ್ಲ, ಮತ್ತು ಅದರ ಪರಿಣಾಮ ನಮಗೆ ಮತ್ತೆ ಗೊತ್ತಾಗಿದ್ದು ಎಷ್ಟು ಎಫೆಕ್ಟ್ ಆಗ್ತದೆ ಅಂತ. ಅದರಿಂದ ನನ್ನ ಇದೊಂದು ಎಲ್ಲರ ಸಾರ್ವಜನಿಕರಲ್ಲಿ ಮನವಿ, ಎಲ್ಲವನ್ನು ಕ ಕಸ ಮತ್ತು ನಗರವನ್ನು ಕ್ಲೀನ್ ಇಟ್ಕೊಂಡಾಗ ನಮಗೆಲ್ರಿಗೂ ಅದು ಹೆಮ್ಮೆ. ನಮ್ಮ ಏರಿಯಾ ಎಲ್ಲವೂ ಕ್ಲೀನ್ ಇರ್ತದೆ. ಇದು ಏನು ಮಡಿಕೇರಿ ನಗರ ಸುಂದರನ, ಇಡೀ ಕೊಡಗು ಸುಂದರ ಒಂದು ಪರಿಸರದ ತಾಣ ಅಂತ ಒಂದು ಎಲ್ಲರೂ ಹೆಸರುವಾಸಿಯಾಗಿದೆ. ಅದನ್ನು ನಾವು ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ನಾವೆಲ್ಲ ಶ್ರಮವಹಿಸೋಣ ಅಂತ ನಾನು ಈ ಮೂಲಕ ಕೇಳಿಕೊಳ್ತೇನೆ.
ಫಂಡ್
ಫಂಡ್ ಅದು ಟೋಟಲಾಗಿ ನಮ್ಮ ಮಡಿಕೇರಿ ನಗರಸಭೆ ಮತ್ತು ಕುಶಾಲನಗರ, ಪುರಸಭೆ ಮತ್ತು ವಿರಾಜಪೇಟೆ ಸೇರ್ಕೊಂಡು ಮಾಡಿರುವಂಥದ್ದು. ನನಗೆ ನನಗೆ ಮಾಹಿತಿ ಇರೋಂಗೆ ಆಲ್ಮೋಸ್ಟ್ ಹನ್ನೆರಡು ಕೋಟಿಯ ಟೋಟಲ್ ಪ್ರಾಜೆಕ್ಟ್. ಬಟ್ ಮಡಿಕೇರಿ ನಗರಸಭೆದು ಒಂದೇ ಏಳು ಎಂಟು ಕೋಟಿ ಅನ್ನೋ ಪ್ರಾಜೆಕ್ಟ್ ಅದು. ಅದು ಮಡಿಕೇರಿ ಅಂದರೆ ಹೆವಿ ಕಸ, ಇಲ್ಲಿ ತುಂಬ ಕಸ ಇದೆ. ಅಲ್ಲಿ ಆದರೆ ಈಗೀಗ ಅಷ್ಟ ಅಂದರೆ ತುಂಬ ಅಂಥ ಹೆಚ್ಚಿನ ಕಸ ಇಲ್ಲ, ಇಲ್ಲೇ ಜಾಸ್ತಿ ಇರೋದು. ಬಟ್ ಟೆಂಡ್ರ್ ಅದು ಒಂದೇ, ಅಂದರೆ ಅದು ಡಿ ಸಿ ಹಂತದಲ್ಲೇ ಆಗಿರುವಂಥ ಟೆಂಡ್ರ್ ಅದು. ಮತ್ತು ಈ ಹನ್ನೆರಡು ಕೋಟಿ ಏನು ಅನುದಾನ ಬಿಡುಗಡೆ ಆಗಿದೆ, ಅದರಲ್ಲೂ ಅಷ್ಟೇ ನಮ್ಮ ಕೇಂದ್ರ ಸರ್ಕಾರದ ಅನುದಾನ fifty percent, thirty three percent state government ಮತ್ತು ಸೆವೆಂಟೀನ್ ಪ ಸೆವೆಂಟೀನ್ ಪರ್ಸೆಂಟ್ ಇಲ್ಲಿ ಇಲ್ಲಿ ನಮ್ಮ ಸ್ಥಳೀಯ ಸಂಸ್ಥೆ ಹಾಕಬೇಕು ಅಂತ ಗೌರ್ಮೆಂಟ್ ಕಂಡೀಷನ್ ಇರೋದ್ರಿಂದ ಅದೇ ರೀತಿ ಆಗಿದೆ. ಇದರಲ್ಲಿ ಸ್ವಚ್ಛ ಭಾರತ ಮಿಷನ್ನ ಅಡಿಯಲ್ಲೇ ಈ ಕಾರ್ಯಕ್ರಮ ಆಗ್ತಿರುವಂಥ. ಅದೇ ರೀತಿ ಅಮೃತ್ ಕುಡಿಯೋ ನೀರಿನ ಯೋಜನೆಯೂ ಅಷ್ಟೇ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಮತ್ತು ಸ್ಥಳೀಯ ಸಂಸ್ಥೆಗಳ ಸಹಕಾರದೊಂದಿಗೆ ನಡೆಯುವಂಥದ್ದು. ಡೆವಲಪ್ಮೆಂಟ್ಗೆ ಕೇಂದ್ರ ಸರ್ಕಾರ ಅಂತೂ ವಿಪರೀತ ಒತ್ತು ಕೊಡ್ತಾ ಇದೆ. ಸ್ಪೆಷಲಿ ಈ ಲೆಗೆಸಿ ವೇಸ್ಟ್ ವಿಚಾರದಲ್ಲಿ ಎಲ್ಲ ನಮ್ಮ ಜಿಲ್ಲೆ ಅಂತಲ್ಲ, ಎಲ್ಲ ಕಡೆಯೂ ಕೊಟ್ಟಿದ್ದಾರೆ. ಸೊ ಆ ಡೆವಲಪ್ಮೆಂಟ್ ವರ್ಕ್ಗಳು ಎಲ್ಲ ಜಿಲ್ಲೆಗಳಲ್ಲೂ ಇವತ್ತು ಆಗ್ತಾ ಇದೆ.
ಸ್ಟೋನ್ ಹಿಲ್ ವ್ಯಾಪ್ತಿಯಲ್ಲಿ ವಾಸಿಸುತ್ತಿರುವ ಜನರ ಪಾಡಂತೂ ಹೇಳತೀರದು. ಅವೈಜ್ಞಾನಿಕ ಕಸ ವಿಲೇವಾರಿಯಿಂದ ಸುತ್ತಮುತ್ತಲ ಪರಿಸರ ಕಲುಷಿತಗೊಂಡು ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಿದೆ. ಬೆಟ್ಟ ಕುಸಿದು ಬೀಳುವ ಆತಂಕವೂ ಇದೆ. ಇನ್ನು ಒಣಗಿದ ಕಸದ ಮೇಲೆ ಮಳೆ ನೀರು ಬಿದ್ದು ತೇವಾಂಶದಿಂದ ಕೂಡಿದ್ರೆ ಕಸ ಒಣಗಲು ಮತ್ತಷ್ಟು ಕಾಲ ಹಿಡಿಯಲಿದೆ. ಕೆಲಸವೂ ವಿಳಂಬವಾಗಲಿದೆ. ಈ ಬಗ್ಗೆ ಅಧಿಕಾರಿಗಳು ಗಮನಹರಿಸಿ ವಿಲೇವಾರಿ ಕಾರ್ಯವನ್ನು ಚುರುಕುಗೊಳಿಸುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ನಮ್ಮ ಮಡಿಕೇರಿ ನಗರದಲ್ಲಿ ಕಸನ ಎಲ್ಲ ಏನು ವಿಲೇವಾರಿ ಕಸ ವಿಲೇವಾರಿ ಘಟಕ ಇತ್ತು ಇಲ್ಲಿ ಸ್ಟೋನ್ ಹಿಲ್ಲಲ್ಲಿ. ಅದು ತುಂಬ ಒಂದು ಸುಮಾರು ಸರಿ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದನೂ ಕೂಡ ಅವೈಜ್ಞಾನಿಕವಾಗಿ ಕಸನ ಬೆಟ್ಟದ ಮೇಲೆ ತಗೊಂಡು ಹೋಗ್ಬಿಟ್ಟು ಕಸ ವಿಲೇವಾರಿ ಮಾಡ್ತಾಯಿದ್ರು. ಇದು ಈ ಈ ವರ್ಷ ವೈಜ್ಞಾನಿಕ ರೀತಿಯಲ್ಲಿ ಅದನ್ನ ವಿಲೇವಾರಿ ಕಸನ ತೆಗೆದು ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಆದರೂ ಕೂಡ ಇದುವರೆಗೂ ಈಗ ಮಳೆಗಾಲ ಶುರುವಾಗಿದೆ, ಈಗ ಇದುವರೆಗೂ ಕೂಡ ಯಾವುದೇ ಥರದ ಕಸ ವಿಲೇವಾರಿ ಅದನ್ನ ಹೊರಗಡೆ ಬೇರೆ ಕಡೆ ಸಾಗಿಸೋಂಥ ಕೆಲಸ ಆಗಲಿ ನಡೀತಾ ಇಲ್ಲ. ಇದಕ್ಕೆ ಪೂಜೆ ಕೂಡ ನಡೆದಿದೆ, ಆದರೂ ಕೂಡ ಇನ್ನೂ ಅದು ಕಸನ ಅದು ಬೇರೆ ಕಡೆಗೆ ಶಿಫ್ಟ್ ಮಾಡೋಂಥ ಕಾರ್ಯ ನಡೀತಾ ಇಲ್ಲ. ಈಗ ಮಳೆ ಜ ಮಳೆಗಾಲ ಹಿಡಿಯೋದ್ರಿಂದಾಗಿ ಅಲ್ಲಿಂದ ನೀರು, ಕೊಳಚೆ ನೀರೆಲ್ಲ ಈ ಕೆಳಗಡೆ ಭಾಗದಲ್ಲಿ ಮನೆಯಲ್ಲಿ ಏನು ವಾಸಿಸ್ತಾ ಇದ್ದಾರೆ ಜನಗಳು ಅಲ್ಲಿಗೆ ಬರ್ತಾ ಇದೆ. ಮತ್ತು ನೊಣಗಳು ಹಾವಳಿ ತುಂಬ ಇಲ್ಲಿ ಅಕ್ಕಪಕ್ಕ ಒಂದು ಒಂದು ಸುಮಾರು ಒಂದು ಐದು ಕಿಲೋಮೀಟರ್ ಸರೌಂಡಿಂಗ್ವರೆಗೆ ನೊಣಗಳ ಹಾವಳಿ ತುಂಬ ಇದೆ. ಈಗ ಮಳೆಗಾಲ ಶುರುವಾಗಿರೋದ್ರಿಂದಾಗಿ ಸಾಂಕ್ರಾಮಿಕ ರೋಗಗಳು ಹರಡೋದು ಹೆಚ್ಚಾಗ್ಬೋದು. ಇದರಿಂದಾಗಿ ಇದ್ರ ಬಗ್ಗೆ ಜಿಲ್ಲಾಡಳಿತ ಆದಷ್ಟು ಬೇಗ ಇದ್ರ ಬಗ್ಗೆ ಗಮನಕ್ಕೆ ತಗೊಂಡು ಇದನ್ನ ಕಸ ವಿಲೇವಾರಿಗೆ ಇದಕ್ಕೆ ಒಂದು ಮುಕ್ತಿ ಕೊಡಿಸ್ಬೇಕು ಅಂತ ನಾವು ಸಾರ್ವಜನಿಕರಲ್ಲಿ ಎಲ್ಲ ಪರವಾಗಿ ಬೇಡ್ಕೊಳ್ತೇವೆ.
ಬೆಟ್ಟದಂತಿರುವ ಕಸವನ್ನು ವಿಲೇವಾರಿ ಮಾಡೋದಾದ್ರೂ ಹೇಗೆ, ಆ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋ ಕುತೂಹಲ ಜನಸಾಮಾನ್ಯರಲ್ಲಿದೆ. ಆಂಧ್ರಪ್ರದೇಶದಿಂದ ಬರಲಿರುವ ಯಂತ್ರಕ್ಕೆ ಕಸವನ್ನು ತುಂಬಿಸಲಾಗುತ್ತೆ. ಆನಂತರ ಯಂತ್ರವೇ ಕಸವನ್ನು ವಿಂಗಡಿಸಿ ಪ್ಲಾಸ್ಟಿಕ್ ವಸ್ತುಗಳನ್ನು ಬೇರ್ಪಡಿಸುತ್ತದೆ. ಹಸಿ ಕಸವನ್ನು ಗೊಬ್ಬರವಾಗಿ ಮಾಡಿ ಪ್ಲಾಸ್ಟಿಕ್ ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಗುಜರಿಗೆ ಹಾಕುತ್ತದೆ. ಕಸ ವಿಲೇವಾರಿಗೆ ಕನಿಷ್ಠ ಒಂಬತ್ತು ತಿಂಗಳ ಕಾಲಾವಕಾಶ ಬೇಕಾಗುತ್ತದೆ.